ನಾನು ಖುಷಾನು ಮೀಸ ನನಗೆ ಗಾಡಿ ಹೊಸ ಗಾಡಿ ತಗೊಂಡಿದ್ದೆ ನಾನು ಖುಷಾಗ ಮ್ಯಾಟಿ ಎಲ್ಲೂ ಸಿಗಲಿಲ್ಲ ಹಂಗಾಗಿ ಒಂದು ಸಲ ಅಂತ ಹೇಳಿದ್ರು ಹಾಗಾಗಿ ಬರಬೇಕಾದ್ರೆ ಇಲ್ಲಿ ತಾಲಾಕ್ ಆಫೀಸ್ ಮುಂದೆ ನನಗೆ ನೋಡಿದೆ ನೋಡಿದಾಗ ಏನಾಯಿತು ಅಂತಂದರೆ ನಮ್ಮ ಅಣ್ಣ ಎಲ್ಲೇ ಸಿಗುತ್ತಲ್ಲ ತೊಗೊಳ ಅಂತ ಹೇಳಿದ್ರು ತಗೊಳಕ್ಕೆ ಹೋದಾಗ ಏನಾಯಿತು ಅವರು ಒಂದು ಮ್ಯಾಟಿ ಮತ್ತು ಒಳ್ಳೆಯದು ಒಂದು ಎರಡು ಸೇರಿ ಎರಡು ಸಾವಿರದ ಮುನ್ನೂರೈದು ರೂಪಾಯಿ ನಾನು ಹೇಳ್ದು ಹೇಳ್ದಾಗ ಏನು ಮಾಡಿದೆ ನಾನು ಒಂದು ಒಂದ್ಸಲ ಎರಡು ಸಾವಿರ ರೂಪಾಯಿ ಕೊಡ್ತೀನಿ ಆ ಕೊಡಿ ಅಂತ ಕೇಳಿದಾಗ ಅದಕ್ಕೆ ಕತ್ಕೊ ಬಂದಿರೋದ ಆ ಥರ ಇತ್ತು ಎಲ್ಲ ತುಂಬ ಸ್ವಂತ ಕೆಳಗೆಲ್ಲ ಮಾತಾಡೋದು ಹಂಗೆ ಮಾತಾಡಿದ್ಮೇಲೆ ನಾನು ಏನು ಮಾಡಿದೆ ಸರ್ ನೀವು ವ್ಯಾಪಾರ ಮಾಡೋಕೆ ಗೊತ್ತಿದ್ರಲ್ವಾ ನಾನೇನು ತುಂಬ ಕಮ್ಮಿಗೇನು ಕೇಳಿಲ್ಲ ಕೇಳಿದೆ ಏನಂತ ಹೇಳಿದ್ರೆ ಎರಡು ಸಾವಿರದ ಮುನ್ನೂರು ರೂಪಾಯಿ ಹೇಳಿದ್ರಲ್ವಾ ಅದನ್ನು ಎರಡು ಸಾವಿರ ರೂಪಾಯಿ ಕೊಡಿ ಅಂತ ಕೇಳಿದೆ ಸರ್ ಕೇಳಿದ್ದಕ್ಕೆ ಹಂಗೆ ಹೀಗೆ ಸೊಂಟದ ಕಡೆಗೆ ತಾಯಿ ಬಗ್ಗೆ ಬಗ್ಗೆಲ್ಲ ತುಂಬ ಕೆಟ್ಟದಾಗ ಮಾತಾಡೋದು ಆದರೂ ನಾನು ಬೇಜಾರು ಮಾಡ್ಕೊಂಡಿಲ್ಲ ನಾನು ಹೇಳಿದೆ ಇಷ್ಟು ಚೆಂದ ಇಷ್ಟು ಇದಾಗಿ ಮಾತಾಡ್ತಿದ್ರಲ್ಲ ಕಸ್ಟಮರ್ನಿಗೊಂದು ರೆಸ್ಪೆಕ್ಟ್ ಕೊಡಬೇಕಲ್ವಾ ನಾನು ಕಸ್ಟಮರೇ ದೇವ್ರ ಕುದಿಸೋ ಟೈಮಲ್ಲಿ ನೀವು ಕಸ್ಟಮರ್ಗೆ ಈ ಥರ ಮಾತಾಡ್ತಿದ್ದೆ ನನಗೆ ಗೊತ್ತು ಮರೆಯಾ ನನಗಿನ್ ವ್ಯಾಪಾರ ಇವತ್ತು ಕಲಿಸ್ಬೇಕಾ ನನಗೆ ಇನ್ನೊಂದು ಸವಾರಿಗೆ ಗಿರಾಕಿಗಳು ಹಾಗೆ ಈಗ ಎಂಥ ಮಾತಾಡೋದು ಅದಕ್ಕೆ ಯಾಕೋ ಸರಿಯಾಗಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಪಾಡಿಗೆ ನಾವು ಗಾಡಿನ ಸ್ಟಾರ್ಟ್ಬಿಟ್ಟು ಮುಂದೆ ಹೋಗ್ತಿದ್ದೆವು ಹೋಗ್ಬೇಕಾದ್ರೆ ಈ ಇದು ಜೋಗಿ ಮತ್ತು ಅವ್ರ ಅಕ್ಕನ ಮಗ ಮತ್ತು ಇನ್ನೊಂದು ಮೂರು ಎರಡು ಮೂರು ಜನ ಮೂರು ಜನ ಇದ್ದರು ಮುರುಗೇಶ್ ಮತ್ತು ಜೋಗಿ ಅಂತ ಮತ್ತೆ ಅವ್ರ ಅಕ್ಕನ ಮಗ ಅದು ಯಾರು ಅಂತ ನಮ್ಮ ಕಾರ್ಡ್ ಇನ್ನೂ ಗೊತ್ತಿಲ್ಲ ಅವರು ಸರಿ ನಾನು ಗಾಡಿ ಥರ ಸ್ಟಾರ್ಟ್ ಮಾಡ್ಬೇಕು ಸರಿಯಾಗಲ್ಲ ಅಂತ ಹೊರಡಬೇಕಾದ್ರೆ ಕತ್ರಿನ ಕದ್ದು ನನಗೆ ಎಸ್ ಐತಿ ಟ್ರೈ ಮಾಡಿದ್ರು ಎಸ್ತಾಗಿ ಏನಾಯಿತು ಗಾಡಿ ಒಳಗೆ ಬೀಳ್ತು ನಾವು ಹೆದರ್ಕೊಂಡು ಗಾಬಿಲಿ ಹೋದಾಗ ಎಂತ ಮಾಡಿದ್ರು ಅಂತೇಳಿದ್ರೆ ಹಿಂಬಾಲಿಸ್ಕೊಂಡು ಬಂದ್ರು ಹಿಂಬಾಲಿಸ್ಕೊಂಡು ಬಂದು ನಮಗೆಲ್ಲ ಹೊಡೆದು ಮೂರು ಜನ ಹೊಡೆದು ಇಲ್ಲಿಗೆಲ್ಲ ಚುಚ್ಚಿ ನೋಡಿದ್ರು ಇಲ್ಲಿಗೆ ಇಲ್ಲಿಗೆಲ್ಲ ಚುಚ್ಚಿ ಅಲ್ಲೇ ಮಾಡಿ ಅಲ್ಲೇ ಎಲ್ಲ ಆದ್ಮೇಲೆ ನಾನು ಕರ್ಕೊಂಡಿದ್ದೆ ಆಸ್ಪತ್ರೆ ಅಂತ ಹೇಳಿದಾಗ ನಮ್ಮ ಅಣ್ಣ ಏನು ಮಾಡಿದ್ರು ಅಂತ ಹೇಳಿದ್ರೆ ಇವೇನು ಕರ್ಕೊಂಡು ಹೋಗೋದು ಬೇಡ ಎಲ್ಲ ಚುಚ್ಚಲ್ಲ ಆದ್ಮೇಲೆ ಅಲ್ಲೇ ಹೇಳಿ ಸಣ್ಣ ಕೆಲ ಸಣ್ಣ ಜಗಳನ್ನ ದೊಡ್ದು ಮಾಡೋದಲ್ಲ ಹಂಗೆ ಹಿಂಗೆ ಅಂತ ಹೇಳಿದ್ರು ನಮ್ಮ ಅಣ್ಣ ಮೇಲೆ ಏನ್ ಮಾಡೋದು ಹಂಗೆ ಹಿಂಗಿಂದ ಪುನಃ ಆಸ್ಪತ್ರೆ ಕರ್ಕೊಂಡಿದ್ದೀವಿ ಅಬೆಲ್ಲ ಬೇಡ ಹಾಕಿ ನಾವು ನಮ್ಮ ನಾವು ಬಂದು ಅವರು ಕರ್ಕೊಂಡು ಆಸ್ಪತ್ರೆಗೆ ಕರ್ಕೋರತ್ರ ಇನ್ನೇನೋ ಇದು ಮಾಡ್ತಿದ್ರು ನಮ್ಮ ಪಡೆದಾಗ ಬಂದು ಅಡ್ಮಿಟ್ ಹೋಗ್ತೀವಿ